ನೀವು ನೋಡಿರ್ಬೋದು, ಈ WORK PRESSUREಇಂದ ಯಾರ ಕೈನಲ್ಲೂ ಆಚೆ ಬರೋದಕ್ಕೆ ಸಾಧ್ಯನೇ ಆಗಿಲ್ಲ. ಇದ್ರ ಟೆನ್ಷನಿಂದ ಆಚೆ ಬರೋದಕ್ಕೆ ಯಾರ್ಯಾರು ಎಷ್ಟು ಜನ ಆಚೆ ಬರೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೋ ಅವರೆಲ್ಲ ಕೆಲಸ ಕಳ್ಕೊಂಡ್ಬಿಟ್ಟು ಮತ್ತೆ ಹೊಸ ಕೆಲಸ ಹುಡುಕಿ ಮತ್ತೆ ಅಲ್ಲೂ ಕೂಡ ಟೆನ್ಷನ್ ತೊಗೊಂಡ್ಬಿಟ್ಟು ತಲೆ ಮೇಲೆ ಹೊತ್ಕೊಂಡ್ಬಿಟ್ಟು ಹೋಗ್ತಾ ಇದ್ದಾರೆ. ಈ ಟೆನ್ಷನಿಂದ ಆಚೆ ಬರೋದಕ್ಕೆ ನಾನೊಂದು ಹೊಸ ಸೊಲ್ಯೂಷನ್ ಹುಡುಕಿದೆ. ಏನು ಗೊತ್ತಾ? ನಾವು ಕೆಲಸ ಮಾಡೋ ಜಾಗದಲ್ಲಿ ನಾವು ಯಾವಾಗ ಏನು ಮಾಡ್ತೀವಿ ಅನ್ನೋದು ಡಾಟಾ ಯಾರ ಕೈಗೂ ಸಿಗಬಾರ್ದು, ಅದು ಮಿಸ್ಸಿಂಗ್ ಆಗಿರಬೇಕು. ಅದು ಯಾವ ಥರ ಅಂದರೆ, ಇವಾಗ ನೀವು ಸಾಮಾನ್ಯವಾಗಿ ಒಬ್ಬರ ಹತ್ರ ನೀವು ಮಾತಾಡ್ತಾ ಇರ್ತೀರ. ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ನೀವು ಅವ್ರ ಅವ್ರ ಹತ್ರ ಮಾತಾಡುವಾಗ ನಿಮ್ಮ ಲೈಫ್ನಲ್ಲಿ ಏನೇನು ನಡೆದಿದೆ ಎಲ್ಲದನ್ನು ಅವ್ರಿಗೆ ಕ್ಲಿಯರಾಗಿ ನೀವು ಡಾಟಾ ರಿಪೋರ್ಟಿಂಗ್ ಕೊಡ್ತಾ ಇರ್ತೀರ. ಆಗ ಅವ್ರಿಗೆ ಏನ ಏನು ಅನಿಸುತ್ತೆ ನಿಮ್ಮ ಲೈಫ್ ಬಗ್ಗೆ ಅವ್ರಿಗೆ ಕ್ಯೂ ಆಗ ಅವರಿಗೆ ನಿಮ್ಮ ಲೈಫ್ನಲ್ಲಿ ನಿಮ್ಮ ಜೀವನದ ಬಗ್ಗೆ ಎಲ್ಲ ಡಾಟಾ ಅವ್ರಿಗೆ ಸಿಗುತ್ತೆ. ಆಗ ಅವ್ರು ಏನು ಮಾಡ್ತಾರೆ, ಪ್ಲ್ಯಾನ್ ಮಾಡಿಬಿಟ್ಟು ನಿಮ್ಮನ್ನು ಟ್ರ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅವರಿಗೆ ಏನು ಅಂದರೆ ನಿಮ್ಮ ಲೈಫ್ ಜೊತೆಗೆ ಆಟ ಆಡೋದು ಅವ್ರಿಗೊಂದು ಆಟ ಅನ್ನಿಸ್ಬಿಡುತ್ತೆ. ಆಗ ಅವರು ಏನು ಮಾಡ್ತಾರೆ, ಇನ್ನೊಂದು ಏನಪ್ಪ ಅಂದರೆ ಅವರು ನಿಮ್ಮ ಬಾಸ್ ಕೂಡ ಆಗಿರ್ತಾರೆ. ಆಗ ಅವರು ಆಗಾಗ ಅವ್ರ ಮೈಂಡು ಅವ್ರು ಡಿಸ್ಟರ್ಬ್ ಆದಾಗ ಬಂದು ನಿಮಗೆ ಡಿಸ್ಟರ್ಬ್ ಮಾಡ್ತಾರೆ. ಬರೀ ಬಾಸ್ ಅಂತ ಅಲ್ಲ, ಜೊತೆಯಲ್ಲಿ ಕೆಲಸ ಮಾಡೋರು ಕೂಡ ಅವರು ನಿಮ್ಮನ್ನು ಸ ತುಂಬ ಡೇಂಜರಾಗಿ ಯೂಸ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ನಮ್ಮ ಡೈಲಿ ಆ್ಯಕ್ಟಿವಿಟೀಸ್ನ ಯಾರ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಯಾಕೆಂದರೆ ನಾವು ನಮ್ಮ ಡೈಲಿ ಆ್ಯಕ್ಟಿವಿಟೀಸ್ನ ಶೇರ್ ಮಾಡಿಕೊಂಡ್ರೆ ಅವರಿಗೆ ನಮ್ಮ ಬಗ್ಗೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಏನು ಗೊತ್ತಾಗಬಾರ್ದು, ಅವ್ರಿಗೆ ಯಾವಾಗ್ಲೂ ಕನ್ಫ್ಯೂಷನಲ್ಲಿ ಇಟ್ಟಿರಬೇಕು. ನಾವು ಅವ್ರ ಹತ್ರ ಮಾತಾಡುವಾಗ ಕೂಡ ಅವ್ರ ತಲೆಗೆ ಯಾವಾಗಲೂ ಒಂದು ಹುಳ ಬಿಟ್ಟಿರಬೇಕು. ಅವ್ರು ಯಾವಾಗಲೂ ಕನ್ಫ್ಯೂಷನಲ್ಲಿ ಇರಬೇಕು. ನಾವು ಯಾವಾಗ ಏನು ಮಾತಾಡ್ತೀವಿ, ಯಾವಾಗ ಕೋಪ ಮಾಡ್ಕೊತೀವಿ, ಯಾವಾಗ ಸೈಲೆಂಟ್ ಆಗಿರ್ತೀವಿ ಅನ್ನೋದು ಅವರಿಗೆ ಗೊತ್ತಾಗಬಾರ್ದು. ಪ್ರತಿದಿನ ಅವರಿಗೆ ಒಂದಲ್ಲ ಒಂಥರ ಚಾಲೆಂಜ್ ಕೊಟ್ಟಿರಬೇಕು. ಅವರಿಗೆ ಯಾವಾಗಲೂ ಬ್ಯುಸಿನಲ್ಲಿ ಇಟ್ಟಿರಬೇಕು. ಅವರಿಗೆ ಯೋಚನೆ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು. ಅವ್ರು ಯಾವಾಗಲೂ ಮಾತಾಡುವಾಗ ಅವ್ರ ಮಾತಿನಲ್ಲಿ ಅಡ್ಡಗಾಲ ಹಾಕ್ಬಿಟ್ಟು ಮತ್ತೆ ಅವರಿಗೆ, ಇವಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಈಗ ನೀವು ಜಯನಗರಕ್ಕೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿರ್ತೀರ, ಅವರು ಕೂಡ ನೀವು ಜಯನಗರಕ್ಕೆ ಹೋಗ್ತೀರಾ ಅಂತ ಅವ್ರಿಗೆ ಗೊತ್ತಿರುತ್ತೆ. ಆಗ ಅವ್ರು ಏನು ಮಾಡ್ತಾರೆ, ನೀವು ಜಯನಗರಕ್ಕೆ ಹೋಗ್ಬೇಕು ಅಂತ ಎಲ್ಲ ಪ್ಲಾನ್ ರೆಡಿ ಮಾಡ್ಕೊಂಬಿಟ್ಟು ಇನ್ನೇನು ಹೋಗ್ಬೇಕಲ್ವಾ, ಆ ಪ್ಲಾನ್ನ ಅವರು ಹೇಗಾದರೂ ಟ್ರ್ಯಾಕ್ ಮಾಡಿ ಸ್ಟಾಪ್ ಮಾಡಿ ನಿಮ್ಮ ಮೈಂಡ್ನ ಡೈವರ್ಟ್ ಮಾಡಿ ಬೇರೆ ಕಡೆ ಹೋಗ್ಬೇಕು ಅಂತ ಅವರು ಸಾಮಾನ್ಯವಾಗಿ ಪ್ಲಾನ್ ಮಾಡೇ ಮಾಡ್ತಾರಲ್ವ. ಅದಕ್ಕೆ ಏನು ಮಾಡಬೇಕು, ಅವರಿಗೆ ಪ್ರತಿದಿನ ನಮ್ಮ ಜೀವನ ಯಾವ ಥರ ಇರಬೇಕು ಅಂದರೆ, ನೀವು ಬೆಳಗ್ಗೆ ಎದ್ಬಿಟ್ಟು ಜಯನಗರಕ್ಕೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಬೇಕು. ಆದರೆ ಹೋಗುವಾಗ ಬಿ ಟಿ ಎಮ್ ಲೇಔಟ್ ಹೋಗಬೇಕು, ಇಲ್ಲ ಬೇರೆ ಏರಿಯಾಗೆ ಹೋಗಬೇಕು, ನಿಮಗೆ ಕೂಡ ಗೊತ್ತಿರಬಾರ್ದು ನೀವು ಎಲ್ಲಿಗೆ ಹೋಗ್ತೀರಾ ಅಂತ ಹೇಳ್ಬಿಟ್ಟು. ಆಗ ಅವ್ರು ಬಂದ್ಬಿಟ್ಟು ನೀವು ಡಾಟಾನ ಮಿಸ್ಸಿಂಗ್ ಮಾಡಿದ್ರೆ ಅವರು ಪ್ರತಿದಿನ ತಲೆ ಕೆಡ್ಸ್ಕೊತಾರೆ. ಓ, ಈ ರವೀಂದ್ರ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲಿಗೆ ಹೋಗ್ತಾನೆ, ನನ್ನ ಜೊತೆಗೆ ಆಫೀಸ್ನಲ್ಲಿ ಬರ್ತಾನೆ, ಆದರೆ ಮಧ್ಯದಲ್ಲಿ ಎಲ್ಲಿಗೆ ಹೋಗ್ತಾನೆ ಅಂತ ಅವರು ಯಾವಾಗ್ಲೂ ಕ್ಯೂರಿಯಾಸಿಟಿನಲ್ಲಿ ಕಳೆದೋಗಿರ್ಬೇಕು. ಬಾಸ್ಗೂ ಕೂಡ ಇದೇ ಥರನೇ ಅವರಿಗೆ ಒಂದು ಮಾಯಾ ಜಾಲದಲ್ಲಿ ಒಂದು ಬಲೆನಲ್ಲಿ ತಗಲಾಕ್ಬಿಟ್ಟು ಅವ್ರಿಗೆ ಅಲ್ಲೇ ಮುಳುಗಿಸಿರ್ಬೇಕು. ಅವ್ರು ಅವ್ರಿಗೆ ಏನು ಡಾಟಾ ಸಿಗಬಾರ್ದು ಅಷ್ಟೇ. ಅವರು ಆದರೆ ಅವರು ಕಣ್ಣೆದುರುಗಡೆ ನೋಡಿದಾಗ ಪ್ರತಿದಿನ, ಓ ರವೀಂದ್ರ ಇವತ್ತು ಆಫೀಸಿಗೆ ಬಂದಿದ್ದ, ಕೆಲಸ ಮಾಡಿದ, ಮನೆಗೆ ಹೋದ ಅಷ್ಟೇ. ಅದು ಬಿಟ್ಟು ಅವ್ರ ಮೈಂಡಲ್ಲಿ ಬೇರೆ ಏನು ಯೋಚನೆ ಬರಬಾರ್ದು.
ಇನ್ನೊಂದು ಏನು ಅಂದರೆ, ಅವ್ರಿಗೆ ಬೈ ಚಾನ್ಸ್ ಅವರು ಇದೇ ಥರನೇ ಒಂದು ಎಂಟರಿಂದ ಹತ್ತು ದಿವಸ ಅಬ್ಸರ್ವ್ ಮಾಡಿದ್ರು ಅವರು ನಿಮಗೆ ಟ್ರ್ಯಾಪ್ ಮಾಡುವಂಥ ತುಂಬ ಚಾನ್ಸಸ್ ಇರುತ್ತೆ. ಓ ಯಾವ ಥರ ಅಂದರೆ, ಈಗ ರವೀಂದ್ರ ಕೋಪ ಬಂದಾಗ ಈ ಥರ ಮಾತಾಡ್ತಾನೆ, ಈ ಕೆಲಸ ಮಾಡ್ತಾನೆ, ನೀರು ಕುಡಿತಾನೆ ಅಂತ ಅವ್ರು ಏನೋ ಅವ್ರಿಗೆ ಏನಾದ್ರು ಸ್ವಲ್ಪ ಡಾಟಾ ಸಿಕ್ಕರೂ ಮತ್ತೆ ಅವರು ನಿಮಗೆ ಕ್ಯಾಚ್ ಮಾಡಿಬಿಡ್ತಾರೆ. ಅವರಿಗೆ ಪ್ರತಿದಿನ ಪ್ರತಿದಿನ ಒಂದು ಹೊಸ ಹೊಸ ಡೋಸ್ ಕೊಡ್ತಾ ಇರಬೇಕು. ಏನು ಅಂದರೆ, ಇವಾಗ ಮಾತಾಡುವಾಗ ಅವ್ರು ಯಾವುದೋ ಒಂದು ಟಾಪಿಕ್ ಮಾತಾಡ್ತಾರಲ್ವ, ಆ ಟಾಪಿಕ್ ಬಗ್ಗೆ ನಾವು ಮಾತಾಡಬಾರ್ದು. ಮತ್ತೆ ನಾವು ಬೇರೆ ಯಾವುದೋ ಟಾಪಿಕ್ನ ಮಾತಾಡ್ಬಿಟ್ಟು ಆ ಟಾಪಿಕ್ನ ಅರ್ಧಂಬರ್ಧ ಮಾತಾಡ್ಬಿಟ್ಟು ಅವ್ರಿಗೆ ಅಲ್ಲಿ ಮುಳುಗಿಸ್ಬಿಟ್ಟು ನಾವು ಅಲ್ಲಿಂದ ಓಡೋಗ್ಬಿಡ್ಬೇಕು. ಇದನ್ನು ನಾನು ತುಂಬ ಯೂಸ್ ಮಾಡಿದ್ದೆ. ಈ ಈ ಥರದ್ದು ಇದು ಕಾನ್ಸೆಪ್ಟ್ ಬಂದು ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗೇ ಆಗುತ್ತೆ. ಈ ಆಫೀಸ್ WORK PRESSUREಇಂದ ಅವರು ಎಷ್ಟೇ ಪ್ರೆಷರ್ ಹಾಕಿದ್ರು ಆದರೆ ಒಂದು ಮಾತ್ರ ನಾವು ಕೆಲಸ ಮಾಡಲೇಬೇಕಾಗುತ್ತೆ. ಇದರಿಂದ ನಾವು ತಪ್ಪಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆದರೆ ಆ ಕೆಲಸಕ್ಕೂ ಕೂಡ ನಾವೇನು ಮಾಡಬೇಕು, ಪ್ರತಿದಿನ ಪ್ರಾಕ್ಟೀಸ್ ಮಾಡಿ ಮಾಡಿ ಅದರಲ್ಲೂ ಕೂಡ ಎಕ್ಸ್ಪರ್ಟ್ ಆಗಿರಬೇಕು. ಆವಾಗ ನೋಡಿ ಒರಿಜಿನಲ್ ಲೈಫ್ನಲ್ಲಿ ವರ್ಕ್ ಪ್ರೆಷರ್ನ ಎಂಜಾಯ್ ಮಾಡೋದು ಹೇಗೆ ಅಂತ. ಇದನ್ನು ನಾನು ತುಂಬ ಸಾರಿ ಯೂಸ್ ಮಾಡಿದ್ದೆ. ಇವಾಗಲೂ ಕೂಡ ಇವತ್ತಿನ ದಿನಾನೂ ಕೂಡ ಇದನ್ನು ನಾನು ತುಂಬ ಚೆನ್ನಾಗಿ ಯೂಸ್ ಮಾಡ್ತೀನಿ. ಈ ಥರ ನೀವು ಮಾಡಿದರೆ ಲೈಫ್ನಲ್ಲಿ ಆ ಒಂದು ಥ್ರಿಲ್ ಇದೆ ಅಲ್ವಾ, ತುಂಬ ಒಂಥರ ಮೈಂಡ್ ಯಾವಾಗ್ಲೂ ಫ್ರೀಯಾಗಿ ಫೀಲ್ ಆಗುತ್ತೆ. ಇದನ್ನು ನಾನು ಯಾವಾಗ್ಲೂ ಯೂಸ್ ಮಾಡ್ತೀನಿ. ಯಾವಾಗಲೂ ಸಂತೋಷವಾಗಿರ್ಬೇಕಂದ್ರೆ ಒಂದು ನಮ್ಮ ಲೈಫ್ ಸ್ಟೈಲು ಒಂಥರ ನಿಗೂಢವಾಗಿರಬೇಕು. ಯಾರ ಕೈನಲ್ಲೂ ಸ್ಟಡಿ ಮಾಡೋದಕ್ಕೆ ಆಗಬಾರ್ದು. ಅವ್ರ ಲೈಫ್ದು ತುಂಬ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಯಾವಾಗ ನಾವು ಏನು ಮಾಡ್ತೀವಿ ಅನ್ನೋದು ಅವರು ಯೋಚನೆ ಮಾಡೋದಕ್ಕೆ ಕೂತ್ಕೊಂಡ್ರೆ ಸಾಕು, ಅವ್ರದ್ದು ಅರ್ಧ ದಿನ ಹೋಗ್ಬೇಕು. ಇದು ಸೊಲ್ಯೂಷನ್ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೇನೆ.